ಉದ್ಯಾವರ ಸಾವಿರ ಜಮಾತ್ ಅಸಯ್ಯದ್ ಶಾಹಿದ್ ವಲಿಯುಲ್ಲಾಹಿಯವರ ದರ್ಗಾದಲ್ಲಿ ಪಂಚವಾರ್ಷಿಕ ಉದಯಾಸ್ತಮಾನ ಉರೂಸ್. ಉತ್ತರ ಕೇರಳದ ತುತ್ತತುದಿಯಲ್ಲಿ ಸೌಹಾರ್ದತೆ ಹಾಗೂ ಶಾಂತಿಯ ಸಂದೇಶಕ್ಕೆ ಹೆಸರುವಾಸಿಯಾಗಿರುವ ಮಂಜೇಶ್ವರ ತಾಲೂಕು ವ್ಯಾಪ್ತಿಯಲ್ಲಿರುವ ಉದ್ಯಾವರ ಸಾವಿರ ಜಮಾತ್ ಅಸಯ್ಯದ್ ಶಾಹಿದ್ ವಲಿಯುಲ್ಲಾಹಿಯವರ ದರ್ಗಾದಲ್ಲಿ ಪಂಚವಾರ್ಷಿಕ ಉದಯಾಸ್ತಮಾನ ಉರೂಸ್ ಸಂಭ್ರಮಕ್ಕೆ ದಿನನಿತ್ಯ ಸಾವಿರಾರು ಭಕ್ತಾಭಿಮಾನಿಗಳ ಪ್ರವಾಹವೇ ಹರಿದು ಬರುತ್ತಿದೆ. ಅಂಕಿಅಂಶಗಳ ಪ್ರಕಾರ ದಕ್ಷಿಣ ಭಾರತದ ಇಸ್ಲಾಮೀಯ ಸಂದೇಶ ಪ್ರಚಾರಕ್ಕೆ ಚಾಲನೆ ದೊರಕಿದ ಕ್ರಿಸ್ತಶಕ ಹತ್ತು ಹನ್ನೊಂದನೇ ಶತಮಾನಗಳ ಕಾಲಘಟ್ಟದಲ್ಲೇ ಇಂದು ಈಗ ಅಸ್ತಿತ್ವದಲ್ಲಿರುವ ಉದ್ಯಾವರದ ಪುರಾತನ ಜುಮಾ ಮಸೀದಿ ನಿರ್ಮಾಣವಾಗಿತ್ತೆಂಬುದು ಪಂಡಿತರ ಅಭಿಪ್ರಾಯ. ಆ ಸಮಯಗಳಲ್ಲಿ ಸಮುದ್ರ ಮಾರ್ಗದ ವ್ಯಾಪಾರ ಸಂಪರ್ಕಗಳು ಹಾಗೂ ದಅವಾ ಕಾರ್ಯಗಳು ಈ ಪ್ರದೇಶದ ಸಾಮಾಜಿಕ ಸಾಂಸ್ಕೃತಿಕ ಬದಲಾವಣೆಗಳಿಗೆ ಪ್ರಮುಖ ಕಾರಣಗಳಾಗಿದ್ದವು ಎಂದು ಹೇಳಲಾಗುತ್ತಿದೆ. ಪ್ರವಾದಿಗಳ ಕಾಲದಲ್ಲೇ ಅದೇ ರೀತಿ ಅವರ ಸಹಾಬಿಗಳ ಕಾಲದಲ್ಲಿ ನಿರ್ಮಾಣಗೊಂಡಿರುವುದಾಗಿ ಹೇಳಲಾಗುತ್ತಿರುವ ಉದ್ಯಾವರ ಸಾವಿರ ಜಮಾತ್ ಜುಮಾ ಮಸೀದಿ ಸಾವಿರ ವರ್ಷಕ್ಕಿಂತಲೂ ಅಧಿಕ ಕಾಲದಿಂದ ನಮಾಜ್, ಕುರಾನ್ ಅಧ್ಯಯನ ಹಾಗೂ ಸಾಮಾಜಿಕ ಏಕತೆಯ ಕೇಂದ್ರವಾಗಿ ಇಂದಿಗೂ ಕಾರ್ಯನಿರ್ವಹಿಸುತ್ತಿದೆ. ಆರಂಭದ ದಿನಗಳಲ್ಲಿ ಇದು ಒಂದು ಸಣ್ಣ ಜಮಾತ್ ಮಸೀದಿ ಆಗಿತ್ತೆಂಬುದಾಗಿ ಸ್ಥಳೀಯ ಇತಿಹಾಸ ದಾಖಲೆಗಳು ಹಾಗೂ ಮೌಖಿಕ ಪರಂಪರೆಗಳಿಂದ ವ್ಯಕ್ತವಾಗುತ್ತಿದೆ. ಕಾಲಾನುಗತವಾಗಿ ಅನೇಕ ಪುನರ್ನಿರ್ಮಾಣ ಕಾರ್ಯಗಳು ನಡೆದರೂ ಮಸೀದಿಯ ಮೂಲ ರಚನೆ ಅಂದಿನಂತೆ ಇಂದಿಗೂ ಅಚಲವಾಗಿದೆ. ಶತಮಾನಗಳಿಂದ ಇಲ್ಲಿ ಮೊಳಗುತ್ತಿರುವ ಅಜಾನ್ ಧ್ವನಿ ತಲೆಮಾರುಗಳ ನಂಬಿಕೆಯ ಜೀವಂತ ಸಾಕ್ಷಿಯಾಗಿದೆ. ಮಸೀದಿಗೆ ಹೊಂದಿಕೊಂಡಿರುವ ದರ್ಗಾ ಶರೀಫ್ ಈ ಪ್ರದೇಶದಲ್ಲಿ ಇಸ್ಲಾಮೀಯ ಮೌಲ್ಯಗಳನ್ನು ಪ್ರಸಾರ ಮಾಡಿದ ಮಹಾನ್ ಅಸಯ್ಯದ್ ಶಾಹಿದ್ ವಲಿಯುಲ್ಲಾಹಿ ಎಂದು ಕರೆಯಲ್ಪಡುವ ಪುಣ್ಯಾತ್ಮರ ವಿಶ್ರಾಂತಿ ಸ್ಥಳವೆಂದು ನಂಬಲಾಗುತ್ತದೆ. ಆ ಮಹಾತ್ಮರ ಜೀವನವು ದೇವಭಕ್ತಿ, ತ್ಯಾಗ ಮತ್ತು ಮಾನವೀಯತೆಯ ಉದಾತ್ತ ಮಾದರಿಯಾಗಿತ್ತೆಂಬುದು ವಿಶ್ವಾಸಿಗಳ ನಂಬಿಕೆ. ಇಲ್ಲಿಯ ಹಿರಿಯರ ಹೇಳಿಕೆ ಪ್ರಕಾರ ಈ ದರ್ಗಾ ಶರೀಫ್ ಪ್ರದೇಶದ ಸಾಮಾಜಿಕ ಏಕತೆಗೆ ಮಹತ್ವದ ಪಾತ್ರ ವಹಿಸಿವೆ. ಜಾತಿ, ಧರ್ಮ, ವರ್ಗ ಭೇದವಿಲ್ಲದೆ ಈಗಲೂ ಭಕ್ತಾಭಿಮಾನಿಗಳು ಇಲ್ಲಿ ಬಂದು ಪ್ರಾರ್ಥನೆ ಸಲ್ಲಿಸಿ ಶಾಂತಿ ಮತ್ತು ಆಶ್ವಾಸನೆ ಪಡೆಯುತ್ತಿದ್ದಾರೆ. ಇಲ್ಲಿ ಅಂತ್ಯ ವಿಶ್ರಾಂತಿಯಲ್ಲಿರುವ ವಲಿಯುಲ್ಲಾಹಿಯವರ ಸ್ಮರಣಾರ್ಥವಾಗಿ ಆರಂಭಗೊಂಡ ಉದಯಾಸ್ತಮಾನ ಉರುಸ್ ವಾರ್ಷಿಕೋತ್ಸವ ಪೂರ್ವಿಕರು ಸ್ಥಾಪಿಸಿದಂತೆ ಶತಮಾನಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಆತ್ಮೀಯ ಸಾಂಸ್ಕೃತಿಕ ಮಹಾಸಂಗಮವಾಗಿದೆ. ಪ್ರತಿ ಐದು ವರ್ಷಕ್ಕೊಮ್ಮೆ ನಿಗದಿತ ದಿನಗಳಲ್ಲಿ ನಡೆಯುವ ಉರೂಸಿಗೆ ದೂರ ದೂರಿನಿಂದಲೂ ಭಕ್ತರು ಆಗಮಿಸುತ್ತಿರುವುದು ಇಲ್ಲಿನ ವಿಶೇಷತೆಯಾಗಿದೆ. ಉರೂಸ್ ಭಾಗವಾಗಿ ಹಮ್ಮಿಕೊಳ್ಳಲಾಗಿರುವ ಖತ್ಮುಲ್ ಕುರಾನ್, ದುವಾ ಮಜ್ಲಿಸ್, ದಿಕ್ರ್, ಧಾರ್ಮಿಕ ಪಂಡಿತರ ಇತಿಹಾಸ, ಆತ್ಮೀಯ ಉಪನ್ಯಾಸಗಳು ಹಾಗೂ ಮೌಲೂದ್ ಅನ್ನದಾನ ಸೇರಿದಂತೆ ಉರೂಸ್ ಒಂದು ಆಚರಣೆ ಮಾತ್ರವಲ್ಲ, ಇತಿಹಾಸ ಜಾಗೃತಿ ಮತ್ತು ಆತ್ಮೀಯ ಪುನರ್ಜೀವನವನ್ನು ನೀಡುವ ವಾರ್ಷಿಕ ಘಟನೆಯಾಗಿ ರೂಪುಗೊಂಡಿದೆ.
ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯುವ ಇಲ್ಲಿನ ಉರೂಸ್ ನೇರ್ಚೆ ಒಂದೇ ಸತ್ಯವನ್ನು ನೆನಪಿಸುತ್ತದೆ. ಕಾಲ ಬದಲಾಗಿದ್ದರೂ ಆತ್ಮೀಯ ಮೌಲ್ಯಗಳು ಎಂದಿಗೂ ನಾಶವಾಗುವುದಿಲ್ಲ ಎಂಬುದಕ್ಕೆ ಸಾವಿರ ಜಮಾತ್ ದರ್ಗಾ ಶರೀಫ್ ಮಕಾಂ ಉರೂಸ್ ಸ್ಪಷ್ಟ ನಿದರ್ಶನವಾಗಿದೆ. ಉತ್ತರ ಕೇರಳದ ಅತ್ಯಂತ ಪ್ರಸಿದ್ಧವಾದ ಉದ್ಯಾವರ ಸಾವಿರ ಜಮಾತ್ ಆವರಣದಲ್ಲಿ ಅಂತ್ಯ ವಿಶ್ರಾಂತಿ ಹೊಂದಿರುವ ಪವಿತ್ರಾತ್ಮರಾದ ಅಸಯ್ಯದ್ ಶಾಹಿದ್ ವಲಿಯುಲ್ಲಾಹಿಯವರ ನಾಮಧೇಯದಲ್ಲಿ ಐದು ವರ್ಷಕ್ಕೊಮ್ಮೆ ನಡೆಯುವ ಉದಯಾಸ್ತಮಾನ ಉರೂಸಿಗೆ ಬಹುಮಾನ್ಯರಾದ ಸೈಯದ್ ಅತಾವುಲ್ಲಾ ತಂಗಳ್, ಸೈಯದ್ ಯು ಕೆ ಸೈಫುಲ್ಲಾ ತಂಗಳ್, ಸೈಯದ್ ಪೂಕುಂಞಿ ತಂಗಳ್, ಇಬ್ರಾಹಿಂ ಬಟರ್ಫ್ಲೈ, ಪಳ್ಳಿಕುಂಞಿ ಹಾಜಿ, ಆಲಿಕುಟ್ಟಿ ನ್ಯಾಷನಲ್, ಬಾವಾ ಹಾಜಿ ಹಾಗೂ ಎಸ್ ಎಂ ಬಶೀರ್ ರವರ ನೇತೃತ್ವದಲ್ಲಿ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಚಾಲನೆ ದೊರಕಿತ್ತು. ಈಗಾಗಲೇ ಹಲವು ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಗಿರುವ ಉರೂಸ್ ಸಮಾರಂಭದಲ್ಲಿ ಜನವರಿ ಮೂರರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಾವಿರ ಜಮಾತ್ ಕಾಜಿ ಸೈಯದ್ ಜೆಫ್ರಿ ಮುತ್ತುಕೋಯ ತಂಗಳ್ ರವರ ನೇತೃತ್ವದಲ್ಲಿ ಅಲ್ ರಶಾದಿಯಾ ಮಹಿಳಾ ಕಾಲೇಜು ಲೋಕಾರ್ಪಣೆಗೊಳ್ಳಲಿದೆ. ಬಳಿಕ ಅದೇ ಸಂಜೆ ಮೂರು ಗಂಟೆಗೆ ಆರಂಭವಾಗುವ ಮಾನವ ಸೌಹಾರ್ದ ಸಮಾವೇಶದಲ್ಲಿ ಪ್ರಮುಖ ಮಾನವ ಹಕ್ಕು ಕಾರ್ಯಕರ್ತರು, ವಾಗ್ಮಿಗಳು ಹಾಗೂ ಧಾರ್ಮಿಕ ಸಾಮಾಜಿಕ ಕ್ಷೇತ್ರದ ಗಣ್ಯರು ಭಾಗವಹಿಸಲಿದ್ದಾರೆ. ಈ ಬಗ್ಗೆ ಉರೂಸ್ ಕಮಿಟಿ ಚೇರ್ಮನ್ ಸೈಯದ್ ಸೈಫುಲ್ಲಾ ತಂಗಳ್ ಮಾತನಾಡಿ, ಮಸೀದಿ ನಡೆದು ಬಂದ ದಾರಿಯ ಬಗ್ಗೆ ಕಿರುಪರಿಚಯ ನೀಡಿದರು.
ഇവിടെ ഈ നടത്തപ്പെടുന്ന ഈ പരിപാടി പള്ളിയും മക്കാമുമൊക്കെ ആയിരം വർഷത്തിൻ്റെ ചരിത്ര പഴക്കമുണ്ട്. ഇവിടെ വർഷങ്ങൾക്ക് മുമ്പ് തന്നെ ചരിത്രം രേഖപ്പെടുത്തുന്നത് പോലെ ആയിരം വർഷങ്ങൾക്ക് മുമ്പ് തന്നെ മുത്തുനബി സല്ലല്ലാഹു അലൈഹി വസല്ലമ തങ്ങളുടെയും അവിടുത്തെ അനുചരന്മാരുടെ കാലഘട്ടത്തിൽ തന്നെ ഇവിടെ ഇസ്ലാമിക പ്രബോധന പ്രവർത്തനങ്ങളൊക്കെ നടന്നിട്ടുണ്ട് എന്ന് ചരിത്രരേഖകളൊക്കെ രേഖപ്പെടുത്തുന്നുണ്ട്. ആ സന്ദർഭത്തിൽ തന്നെ ഇവിടെ പള്ളി നിർമ്മിക്കപ്പെട്ടിട്ടുണ്ട്. അതുപോലെ തന്നെ അവിടുന്ന് വന്ന സഹാബിമാരിൽപ്പെട്ട വ്യക്തിത്വങ്ങൾ തന്നെയാണ് ഇവിടെ അന്ത്യവിശ്രമം കൊള്ളുന്നത് എന്നുള്ളതിനുള്ള വാമൊഴി ചരിത്രങ്ങളൊക്കെ ഇവിടെ രേഖപ്പെടുത്തിയിട്ടുണ്ട്.
ಬಳಿಕ ಈ ಬಗ್ಗೆ ಮಸೀದಿ ಕಾರ್ಯದರ್ಶಿ ಎಸ್ ಎಂ ಬಶೀರ್ ಅವರು ಮಾತನಾಡಿ, ಉರೂಸ್ ಸಮಾರಂಭದ ಬಗ್ಗೆ ಕಿರುಪರಿಚಯ ನೀಡಿದರು.
ಉತ್ತರ ಕೇರಳದ ತುತ್ತ ತುದಿಯಲ್ಲಿರುವ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಉದ್ಯಾವರ ಸಾವಿರ ಜಮಾತು ಜುಮಾ ಮಸೀದಿ ಅಂಗಣದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾನುಭಾವರುಗಳ ಹೆಸರಿನಲ್ಲಿ ಐದು ವರ್ಷಗಳಿಗೊಮ್ಮೆ ನಡೆಸಲ್ಪಡುವ ಉರುಸ್ ಕಾರ್ಯಕ್ರಮ ಇದೀಗ ನಡೆಯುತ್ತಾ ಇದೆ. ಜನವರಿ ನಾಲ್ಕರಂದು ಉರುಸು ವಿಜೃಂಭಣೆಯಿಂದ ನಡೆಯಲಿದ್ದು, ಲಕ್ಷಾಂತರ ಭಕ್ತರು ಉರುಸಿಗೆ ಆಗಮಿಸಿ ಅನ್ನದಾನ ಕಾರ್ಯಕ್ರಮದೊಂದಿಗೆ ಉರುಸು ಸಮಾಪ್ತಿಗೊಳ್ಳಲಿರುವುದು. ಇತಿಹಾಸ ಪ್ರಸಿದ್ಧವಾದ ಈ ಪ್ರದೇಶವು ಧಾರ್ಮಿಕ, ಸಾಮಾಜಿಕ, ಅದೇ ರೀತಿ ಸೌಹಾರ್ದದ ನೆಲೆಬೀಡಾಗಿ ಕಾರ್ಯನಿರ್ವಹಿಸುತ್ತಿರುವ ಈ ಪ್ರದೇಶವು ಸಾವಿರಾರು ವರ್ಷಗಳ ಇತಿಹಾಸವಿರುವ ಪ್ರದೇಶವಾಗಿದೆ. ಪ್ರವಾದಿಯವರ ಕಾಲದಲ್ಲೇ ಇಲ್ಲಿಯ ಮಸೀದಿ, ಅವರ ಅನುಚರರ ಕಾಲದಲ್ಲೇ ಇಲ್ಲಿಯ ಮಸೀದಿ ಮತ್ತು ದರ್ಗಾ ಶರೀಫ್ ನೆಲೆ ನಿಂತಿವೆ ಎಂಬ ಮೌಖಿಕವಾದ ಆಧಾರಗಳು ಲಭ್ಯವಾಗಿ ಲಭ್ಯವಾಗಿದೆ. ಅದೇ ರೀತಿ ಐದು ವರ್ಷಗಳಿಗೊಮ್ಮೆ ನಡೆಸಲ್ಪಡುವಂಥ ಈ ಉರುಸ್ ಕಾರ್ಯಕ್ರಮಕ್ಕೆ ಸಾವಿರಾರು ಜನರು ಜಾತಿ, ಮತ, ಧರ್ಮ ಭೇದ ಬೆರೆತು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತೈದು ರಂದು ನಡೆದು ಆರಂಭಗೊಂಡು ಜನವರಿ ನಾಲ್ಕರಂದು ಕೊನೆಗೊಳ್ಳಲಿದೆ.
ಬಳಿಕ ಈ ಬಗ್ಗೆ ಮಸೀದಿ ಮಾಜಿ ಕಾರ್ಯದರ್ಶಿ ಖಾದರ್ ಫಾರೂಕ್ ರವರು ಮಾತನಾಡಿ ಮಸೀದಿಯ ಹಿನ್ನೆಲೆಯ ಬಗ್ಗೆ ಕಿರುಪರಿಚಯ ನೀಡಿದರು.
ಉದ್ಯಾವರ ಸಾವಿರ ಜಮಾತ್ ಇತಿಹಾಸ ಪ್ರಸಿದ್ಧ ಚಾರಿತ್ರಿಕ ಹಿನ್ನೆಲೆಯುಳ್ಳ ಸುಮಾರು ಸಾವಿರದ ಇನ್ನೂರ ಹದಿನೆಂಟು ವರ್ಷಕ್ಕೂ ಹಿಂದಿನ ದಾಖಲೆಯುಳ್ಳ ಹಲವಾರು ಇವೆಲ್ಲ ಬಹುಮಾನ್ಯ ಸೈಯದ್ ಶಹೀದ್ ವಲಿಯುಲ್ಲಾ ನೆಲೆಸಿರುವ ಈ ಚಾರಿತ್ರಿಕ ಐತಿಹಾಸಿಕ ಹಿನ್ನೆಲೆಯುಳ್ಳ ಸರ್ವಧರ್ಮ ಸಮನ್ವಯ ಕೇಂದ್ರದ ಉರೂಸ್ ಪರಿವಾಡಿಯು ಕಳೆದ ಆರು ದಿನಗಳಿಂದ ನಡೀತಾ ಬಂದಿದ್ದು, ಉದ್ಯಾವರ ಸಾವಿರ ಜಮಾತ್ ಈ ಜಮಾತಿಗೆ ಹಲವಾರು ದಶಮಾನಗಳ ಚಾರಿತ್ರಿಕ ಹಿನ್ನೆಲೆ ಇದ್ದು, ಈ ಸುತ್ತಮುತ್ತಲಿನ ಹಲವಾರು ಕರ್ನಾಟಕ ಕೇರಳ ಪ್ರದೇಶದಿಂದ ಇಸ್ಲಾಮಿನ ಇತಿಹಾಸವು ಇಲ್ಲಿಂದ ಆರಂಭಗೊಂಡು ಈ ಭಾಗದಿಂದಲೇ ಮಂಗಳೂರು ಮತ್ತು ದಕ್ಷಿಣ kannada ಜಿಲ್ಲೆಗೆ ಇಲ್ಲಿಂದ ಇಸ್ಲಾಮಿ ಇತಿಹಾಸವು ವರ್ಗಾವಣೆ ಆದ ಈ.
ಅದೇ ರಾತ್ರಿ ಎಂಟು ಮೂವತ್ತಕ್ಕೆ ನಡೆಯುವ ಸಮಾರೋಪ ಸಭೆಯನ್ನು ಸಮಸ್ತ ಕೇರಳ ಜಮ್ ಇಯತ್ತುಲ್ ಉಲಾಮಾ ಅಧ್ಯಕ್ಷರು ಹಾಗೂ ಸಾವಿರ ಜಮಾತ್ ಸಂಯುಕ್ತ ಖಾಜಿಯೂ ಆಗಿರುವ ಸೈಯದುಲ್ ಉಲಾಮಾ ಅಸಯ್ಯದ್ ಮೊಹಮ್ಮದ್ ಜೆಫ್ರಿ ಮುತ್ತುಕೋಯ ತಂಗಳ್ ಉದ್ಘಾಟಿಸಲಿದ್ದಾರೆ. ಅದೇ ದಿನ ನಡೆಯುವ ಪ್ರಾರ್ಥನಾ ಮಜ್ಲಿಸಿಗೆ ಸೈಯದ್ ಸುಹೈಲ್ ಸಕಾಫ್ ತಂಗಳ್ ನೇತೃತ್ವ ನೀಡಲಿದ್ದಾರೆ. ಕೇರಳದ ಅನುಗ್ರಹಿತ ಕುಮ್ಮನಂ ನಿಸಾಮುದ್ದೀನ್ ಅಜ್ಜಾರಿ ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಡಿಸೆಂಬರ್ ನಾಲ್ಕರಂದು ಬೆಳಗ್ಗೆ ಪ್ರಭಾತ ನಮಾಜಿನ ನಂತರದಿಂದ ಅಸ್ತಮಾನದವರೆಗೆ ಲಕ್ಷಾಂತರ ಭಕ್ತರಿಗೆ ಅನ್ನದಾನ ಸಮರ್ಪಣೆಯೊಂದಿಗೆ ಉದಯಾಸ್ತಮಾನ ಉರೂಸ್ ಸಮಾಪ್ತಿಗೊಳ್ಳಲಿದೆ.